ಇಷ್ಟೇ.
ಅದಕ್ಕೆ ದಯಮಾಡಿ ಎಲ್ಲೂ ಕಲಾವಿದರು ತಮ್ಮ ತಮ್ಮ ಸವಾಲ್ ಚೀಟಿಗಳನ್ನ ತೊಗೊಂಡು ಬರ್ರಿ.
ಹೌದು, ನಮ್ಮ ರೆಡಿ ಇದಾವನ್ರಿ? ಹಾ ಓಕೆ ಅಂತಾರೆ ನಮ್ಮ.
ಹಾ, ತೊಗೊಂಡು ಬರೋಣ. ಒಟ್ಟ ಏಕಕಾಲಕ್ಕೆ ಓದಿ ಬಿಡ್ರಿ, ಬೇಡ ಬೇಡ ಬೇಡ.
ನಾವು ಹೆಂಗ್ಸ್ರಿ ಯಾವತ್ತಿದ್ರು ಮುಂದೆ ನಾವು.
ಮೈಕ್ ಕೊಡೋಣ, ಆಚೆ ಕಡೆ ಒಂದು ಆಚೆ ಕಡೆ ಒಂದು ಮೈಕ್ ಕೊಡ್ರಿ.
ಏ ಮೈಕ್ ಕೊಡ್ರಲ್ಲ ಅದನ್ನ ತೋರಿ.
ಟೈಮ್ ಭಾಳ ಆಗ್ಯದ, ಏನು ಹುಡುಕಾಡಬೇಕಾದ್ರೆ ಟೈಮ್ ಸಿಗೋದಿಲ್ಲ ನಿಮ್ಗೆ. ಅದಕ್ಕೆ ದಯಮಾಡಿ ಒಬ್ರು ಓದ್ರಿ, ಒಬ್ರು ಒಂದ್ ಕಡೆ, ನಂತರ ನೀವು ಆದ ನಂತರ ಅವ್ರು ಓದ್ತಾರ.
ಹೌದೌದು,
ಆದ್ರೆ ಮೊದಲು ನಿಮ್ದಾಗೈತೆ, ನೀವು ಓದ್ತೀರಿ, ಓದ್ರಿ.
ಗಂಡಸರು ಮೊದಲು ಹೆಂಗಸರು ಮೊದಲು?
ಕೊಡ್ರಿ ಮೈಕ್ ಕೊಡ್ರಿ. ಸವಾಲ್ ದೊಡ್ಡ ತೆಗೆದ್ರಿ ಹೋದ್ರಿ ನೀವು. ಆದ್ರೆ ನಿಮ್ಮಣ್ಣ ಓದೋಣ್ರಿ. ಹಾಂ, ಓದ್ ಓದ್ರಿ.
ಹಲೋ ಹಲೋ ಹಲೋ. ಶ್ರೀ ಬೀರಲಿಂಗೇಶ್ವರ ಗಾಯನ ಸಂಘ ಕಸಬಾ ಜಂಬಿಯವರು ನಾವು ಹಾಕ್ತಕ್ಕಂಥ ಸವಾಲುಗಳು ಈ ರೀತಿ ಇರುತ್ತವೆ. ಒಂದನೇ ಸವಾಲ, ಉದ್ದವ ಏನನೇ ನೀನು ಏನೇ ಮಾಡಬೇಡ. ಎರಡನೇದು, ಗೌರಿ ಏನ್ಮುನಿಗಳನ್ನು ನಿಂದಿಸಿದರೆ ಏನಬಾರದೆಲ್ಲವೂ ಆಗುತ್ತದೆ. ಮೂರನೇದು, ಸರಸ್ವತಿ ಏನರೇ ನಿಮ್ಮ ಏನೇ ನನಗೆ ಶಿರೋಮಾನ್ಯ. ನಾಲ್ಕನೇದು, ಶ್ರೀರಾಮನ ಶ್ರೀರಾಮ ನಿನಗೆ ಏನಳವಾಗಲಿ ಬೇಕಾದ ಏನ ಕೇಳು. ಐದನೇದು, ಮಾರ್ಕಂಡೇಯ ಇಲ್ಲಿ ನಾನು ಏನವಾದ ಭಾಗವತರ ಕೆಲವು ಏನನ ಮಾತ್ರ ಹೇಳಿದ್ದೇನೆ. ಆರನೇದು, ನಾರದ ಈಗ ಏನ ಏನನರ್ಧ ಮಹಿಮೆಯನ್ನು ಏನುತ್ತೇನೆ ಕೇಳಿರಿ. ಏಳನೇದು, ದೇವಿಯಾನಿ ದೇವಯಾನಿ ಅಪ್ಪ ನಾನು ಏನುಗಿಯಾದರೂ ಕರ್ಮಾನುಸಾರವಾಗಿ ಏನ ದುಃಖಗಳು ಬರುವೆಂಬುದನ್ನು ಬಲ್ಲೆ. ಎಂಟನೇದು, ಶ್ರೀಮತಿ ತಂದೆಯೇ ಏನಿ ನನ್ನ ಏನೆದುರು ಮನುಜ ರೂಪದ ಎರಡು ಮರ್ಕಟಗಳು ಮಾತ್ರ ಇರುತ್ತವೆ. ಇನ್ನು ಒಂಬತ್ತನೇದು, ರಾಜನೇ ಏನಗಳಲ್ಲಿ ಕುದುರೆ ಏನ ಮಿಗಿಲು. ಹತ್ತನೇದು, ಪಕ್ಷಿಗಳ ಏನ ಕಿಲಾಟ ಚಕೋರ ನವಿಲುಗಳ ಏನಿದಾಟ ಇವುಗಳಿಂದ ಅದರ ರಮ್ಯತೆ ಇನ್ನೂ ಹೆಚ್ಚಾಗಿತ್ತು.
ಶ್ರೀ ರೇಣುಕಾದೇವಿ ಡೊಳ್ಳಿನ ಗಾಯನ ಸಂಘ ನಿಡಗುಂದಿ ನಮ್ಮ ಸವಾಲ್ ನೋಡ್ರಿ. ಬರ್ ಬರ್ಬರಿಕ ನೀನು ಏನಿಯ ರುಕೋತ್ತಮ ಬಲ ಏನಾದೆ ನಿನ್ನ ಮುಖ್ಯ ಕರ್ತವ್ಯ. ಎರಡನೇ ಸವಾಲ, ವಸುದೇವ ಯಾವ ಸೇನರ ವಿರಾದರು ಏನಸಿನಿಂದ ವೃದ್ಧರು. ಮೂರನೇದ, ಬ್ರಹ್ಮ ವಿಷ್ಣು ಏನಲಾದ ದೇವತೆಗಳ ಏನು ಎಲ್ಲಿ ನಿಂತರು. ನಾಲ್ಕನೇ ಸವಾಲ, ಸೇನಜಿತನಿಗೆ ಋಷಿಶಾಸ್ವ ಏನ ದೃಢಹನ ವಸ್ತಹನ ಏನ ನಾಲ್ಕು ಮಕ್ಕಳು. ಐದನೇ ಸವಾಲ, ಸರಸ್ವತಿಯ ಕಮಲೆ ಏನೇ ನೀನು ಮತ್ತು ಯಾವತ್ರಿ ಎಂದು. ಆರನೇದ, ಭೂದೇವಿ ಈ ಯಾವನಿ ಕ್ಷೇತ್ರದ ಏನಮಯ ಆಗಾಧವಾದದ್ದು. ಏಳನೇ ಸವಾಲ, ಸರಸ್ವತಿಯು ಏನದಿಂದ ಎಲ್ಲ ದೇವತೆಗಳು ಏನರಾಗಿ ಜಲರೂಪದಿಂದ ನದಿಯಾಗಿ ಹರಿದರು. ಎಂಟನೇ ಸವಾಲ, ಗಂಗೆಯ ಯಾವಸ್ಪತಿ ಶಾಪದಿಂದ ನೀನು ಏನಿಗೆ ಇಳಿಯಬೇಕು. ಒಂಬತ್ತನೇ ಸವಾಲ, ಸಿಂಹ ಹುಲಿ ಏನು ನಾಯಿ ಕೋತಿ ಏನು ಇವುಗಳನ್ನು ತಿನ್ನಬಾರದು. ಹತ್ತನೇ ಸವಾಲ, ನಾಲ್ಕು ಬಂಗಾರದ ಆನೆಗಳನ್ನು ಏನಿನ ಸರ ಹಾಕಿ ಆ ಚಿನ್ನದ ಏನದ ಮುಂದೆ ನಿಲ್ಲಿಸಿ ದಾನ ಮಾಡಬೇಕು.
ನಿಮ್ಮ ಎರಡು ಪ್ರತಿ ಕೊಡ್ರಿ, ನಿಮ್ಮನ್ನು ಕೊಡ್ರಿ.
ದಯಮಾಡಿ ನಿಮ್ಮ ಹಾಡಿಕೆ ಹೆಂಗಾಗತ್ತಪ್ಪ ಅಂದ್ರೆ ಬರೀ ಕಬಡ್ಡಿ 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 ಆಟ ಕೇಳತತ್ತಿ. ಲೈನ್ ಮುಟ್ತೀರಿ ಬರ್ತೀರಿ, ಲೈನ್ ಮುಟ್ತೀರಿ ಬರ್ತೀರಿ, ಹಂಗ ಮಾಡಬೇಡ್ರಿ. ಒಟ್ಟು ಲೈನ್ ದಾಟ್ತಪ್ಪ ಅಂದ್ರೆ ಕಬಡ್ಡಿ ಅಂದ್ರೆ ಒಂದು ನಾಲ್ಕು ತಗೊಂಡ ಬಂದಿರ್ಬೇಕು ಈ ಕಡೆ. ಹಂಗ ವಿಷಯ ತಗೊಂಡು ಬರ್ರಿ. ಯಾಕಪ್ಪ ಅಂತ ಕೇಳಿದ್ರ ದೊಡ್ಡ ಕಲಾವಿದ್ರದ್ರಿ. ಅದಕ್ಕೆ ದಯಮಾಡಿ ಯಾಕಪ್ಪ ಅಂತ ಕೇಳಿದ್ರೆ ಮೊದಲೇ ಹೇಳೀನಿ ನಾನು, ಅವ್ವಗಳು ಬಹಳ ಚಂದ ಬೆಳಕು ಕುಡಿದಾರ. ಯಾಕಪ್ಪ ಅಂತ ಕೇಳಿದ್ರೆ ಮನಿ ಒಳಗೆ ಸೀರಿಯಲ್ ಧಾರಾವಾಹಿ ಬಿಟ್ಟು ಬಂದು ಕೂತಾರಂದ್ರ ನಿಮ್ಮ ಧಾರಾವಾಹಿ ನೋಡಾಕ ಬಂದಾರ ಅವ್ರು. ಅದಕ್ಕೆ ಸರಿ ಸುಮಾರು ಮನಿ ಒಳಗ ವಿಶೇಷವಾಗಿ ಅವ್ವಣ ಬಳಗೋದವ್ರು ಹಸಿ ಬಿಸಿ ಅಡಿಗೆ ಮಾಡಿ ಅಪ್ಪಾಗ ತಿನ್ನಿಸ್ತಾರ ಅವರು. ಆದ್ರೆ ಇವತ್ತು ಗಚ್ಚ ಅವ್ವಣ ಹುಕ್ಕಿ ತಿನ್ನಾಕ ಬಂದಕಿರಿಂದ ನಿಮ್ಮ ಹಾಡಿಕೆ ಕೇಳ್ಬೇಕಂತ ನಿಮ್ಮ ರುಚಿ ನೋಡಾಕ ಬಂದಾರ. ದಯಮಾಡಿ ಹಂಗೆ ಮಾಡಬೇಡ್ರಿ. ಮಕ್ಕೊಂದವ್ರು ಹೇಳ್ಬೇಕು ಹಾಡಿಕೆ ಕೇಳಿ ಹಂಗ ಹಾಡಿಕೆ ಆಗ್ಬೇಕು.
ಬತ್ ಹತ್ತು ಅಗ್ನಿ ಸಾಕ್ಷಿ ಇರ್ಬೇಕು.
ಅದಕ್ಕೆ ವಿಷಯ ಹೆಂಗೆ ಹಿಡಿಬೇಕಪ್ಪ ಅಂತ ಕೇಳಿದ್ರೆ ಮ್ಯಾಗಿನ ಹಿಡಿದ್ರೆ ಬಡ್ಡನ ಬಸ್ ಬಸ್ ಅಂತ ಇರ್ಬೇಕು, ಹಂಗ ವಿಷಯ ಹಿಡಿಬೇಕು.
ಹೌದ್
ತಪ್ಪು ತಿಳಿಬೇಡ್ರಿ. ಮತ್ತೆ ಮೂಗ್ ಹಿಡಿದ್ರೆ ಬಾಯಿ ಬಸ್ ಬಸ್ ಅನ್ಬೇಕು, ಅದು ಹೊಸಲು ಬಂದ್ರೆ ಹಂಗ ವಿಷಯ ಹಿಡ್ರಿ.
ಹೌದು
ಒಟ್ಟು ಚಂದಂಗೆ ಕಾರ್ಯಕ್ರಮ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರ ಎದ್ದು ಕೂತವ್ರಿಗೆ ಕುಂತವ್ರಿಗೆ ಎದ್ದು ಕೂತ ಹೌಸಾಗಿ ಹೌದು ಹೌದು ಅನ್ನೋಂಗಿರ್ಬೇಕು. ಅದಕ್ಕೆ ಎರಡು ಕಲಾವಿದ್ರಿ ಭಾಳ ಚಂದ ಮಾಡಕತ್ತೀರಿ, ವಿಷಯವನ್ನ ಭಾಳ ಚಂದ ಮಾರ್ಮಿಕ ಮಾತಾಡಕತ್ತೀರಿ.
ಹೌದೌದು ಹೌದ್
ಹಿಂಗ ವಿಷಯ ಹಿಡ್ಕೊಂಡು ಹೋಗ್ರಿ, ಬರೀ ಕಬಡ್ಡಿ ಕಬಡ್ಡಿ ಅನ್ಬೇಡ್ರಿ. ಒಂದು ರೈಡರ್ ಹಾದ್ರಿಪ್ಪ ಅಂದ್ರೆ ಒಂದು ನಾಲ್ಕು ನಾಲ್ಕು ಕ್ಯಾಚ್ ಮಾಡ್ಕೊಂಡು ಬರ್ರಿ ಅಂತಕ್ಕಂಥ ಒಂದು ಇರ್ತಾ.
ಹೌದೌದು.
ಇನ್ನು ಮುಂದಿನ ಸಂದಿಗೆ ನೀವು ಒಂದು ಘರ್ಷಣೆ ಸ್ಟಾರ್ಟ್ ಮಾಡ್ರಿ. ಭಾಳ ಚಂದ ಕೇಳ್ರಿ ನಮ್ಮ ಪೂಜಾ ನಿಡಗುಂದಿ ಅವ್ರ ಘರ್ಷಣೆ. ಯವ್ವ ನೀ ಕೇಳಿದ ಘರ್ಷಣೆ ನೆಲ್ಲಿಕಾಯಿ ಅಂತಂದ್ರಿ ಅವ್ವಗಳ ಮತ್ತು ಅಪ್ಪಗಳ ನೆಲ್ಲಿಕಾಯಿ ನೋಡಿದ್ರೆ ನೆನಪಾಗ್ಬೇಕು.
ಹಾ, ನೆಲ್ಲಿ ಗಿಡ ನೋಡ್ರಿ ನೆನಪಾಗ್ಬೇಕು.
ಹಂಗೆ ಕೇಳಿದ ಘರ್ಷಣೆ ಹೌದಿಲ್ಲ? ನೆಲ್ಲಿಕಾಯಿ ನೋಡ್ರೆ ಗೊತ್ತಾಗ್ಬೇಕು. ಅಂದ್ರೆ ನೆಲ್ಲಿಕಾಯಿ ಒಳಗೆ ಯಾರು ವಾಸ ಮಾಡ್ತಾರೋ, ಯಾರ್ಯಾರು ವಾಸ ಮಾಡ್ತಾರೋ ಅಂತಕ್ಕಂಥ ಒಂದು ಘರ್ಷಣೆ ಕೇಳಿದಾರೆ, ಉತ್ತಮವಾಗಿರ್ತಕ್ಕಂಥ ಘರ್ಷಣೆ.
ಹೌದೌದು. ಹೌದು.
ಅದಕ್ಕೆ ಅದು ಮುಂದಿನ ಸಂಧಿ ಬರ್ತದಂದ್ರೆ ನೋಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ, ಅವ್ರನ್ನ ಬುಕ್ಕಿಸ್ಕೋತೀನಿ.
ಹಾ,
ನೆಕ್ಸ್ಟ್ ನೀವು ಒಂದು ಘರ್ಷಣೆ ಹಾಕಿ ಸ್ಟಾರ್ಟ್ ಮಾಡ್ರಿ.
ಅವ್ರು ಇಲ್ಲದ ನಮ್ಗೆ ಅಷ್ಟಕ್ಕೆ ನಾವು ಉತ್ತರ ಕೊಡ್ತೀವಿ ತೋರಿ ನೀವು.
ಆತ್ರಲ್ಲ, ಆಯ್ತಾಯ್ತು.